ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕೇವಲ ಒಂದು ಇಯರ್ ಬಡ್ ಇದ್ದರೆ ಸಾಕು, ಮನೆ ಮುಂದೆ ರಂಗೋಲಿನ ಸುಲಭವಾಗಿ ಹಾಕ್ಬೋದು. ತುಳಸಿ ಕಟ್ಟೆ ಮುಂದೆಲ್ಲ ರಂಗೋಲಿ ಹಾಕೋಕ್ಕೆ ಬರೋದಿಲ್ಲ ಅನ್ನೋರು ಕೂಡ ಈಸಿಯಾಗಿ ಹಾಕ್ಬೋದು. ಅಥವಾ ನಿಮಗೆ ಕೈ ಏನಾದರೂ ಬಿರುಸಾಗ್ತಾಯಿದ್ರೆ ರಂಗೋಲಿ ಹಾಕೋಕ್ಕೆ, ಹಾಗಿದ್ರೆ ಈ ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡಿ ನೋಡಿ. ಫಸ್ಟು ನಾನಿಲ್ಲಿ ರಂಗೋಲಿ ಪುಡಿನ ತಗೊಂಡಿದ್ದೀನಿ. ಒಂದು ಐದು ರಂಗೋಲಿ ಪುಡಿನ ಉಂಡೆ ಆಕಾರದಲ್ಲಿ ಇಟ್ಕೊಂಬಿಡಿ ಸಾಕು. ಈ ರೀತಿ ಮಾಡ್ಕೊಂಬಿಟ್ಟು ಒಂದು ಬಡ್ಸ್ ತಗೊಳ್ಳಿ. ನೋಡ್ತಾ ಇದ್ದೀರಲ್ಲ, ಇಷ್ಟೇ ನೋಡಿ ಸ್ನೇಹಿತರೆ, ರಂಗೋಲಿ ಎಷ್ಟು ಸುಲಭವಾಗಿ ಹಾಕ್ಬೋದು ಅಂತೇಳಿ. ಒಂದು ಕೇವಲ ಒಂದು ಬಡ್ಸ್ ಇದ್ದರೆ ಸಾಕು, ಈಸಿಯಾಗಿ ನೀವು ರಂಗೋಲಿನ ಹಾಕ್ಬೋದು. ನಿಮ್ಮ ಕೈ ಕೂಡ ನೋವಾಗೋದಿಲ್ಲ, ಹಾಗೆ ತೆಳುವಾಗಿ ಚೆನ್ನಾಗಿ ಬರುತ್ತೆ. ಒಂದೊಂದು ಟೈಮ್ ನಿಮಗೆಲ್ಲ ಕರೆಕ್ಟಾಗಿ ಹಾಕಕ್ಕೆ ಬರೋದಿಲ್ಲ ಅನ್ನೋರು ಕೂಡ ಈಸಿಯಾಗಿ ಹಾಕ್ಬೋದು. ನೋಡಿ, ಇಷ್ಟೇ ಎಷ್ಟು ಈಸಿಯಾಗಿ ಮಿಡಿಲ್ನಾಗ ಏನಿದೆ ಒಂದು ಫ್ಲವರ್ ಥರ ಮಾಡ್ಕೊಂಡ್ಬಿಡಿ. ಇಷ್ಟೇ ಸಿಂಪಲ್ಲಾಗಿ ನೀವು ನಿಮ್ಮ ದೇವರ ಮುಂದೆ ಅಥವಾ ಜೆ ಜಗಲಿ ಮುಂದೆ ಇಲ್ಲ ನಿಮ್ಮ ತುಳಸಿ ಕಟ್ಟೆಯ ಮುಂದೆ ಈ ರೀತಿ ಹಾಕ್ಬೋದು. ಈಸಿಯಾಗಿ ಮಾಡ್ಕೋಬೋದು. ಟೈಮ್ ಇಲ್ಲ ಅನ್ನೋರು ಅಥವಾ ವುಮೆನ್ಸ್ ಎಲ್ಲ ವರ್ಕಿಂಗ್ ಹೋಗುವಂಥ ವುಮೆನ್ಸ್ ಇದ್ದರೂ ಕೂಡ ರಂಗೋಲಿನ ಈಸಿಯಾಗಿ ಹಾಕ್ಕೋಬೋದು. ಚುಕ್ಕಿ ಇಟ್ಟು ಬರೋದಿಲ್ಲ ಅನ್ನೋರು ಈ ರೀತಿ ಬಟ್ಸಿನ ಸಹಾಯದಿಂದ ಒಂದು ಸತಿ ಟ್ರೈ ಮಾಡಿ ನೋಡಿ. ಹಾಗೆ ನೋಡಿ, ಸೈಡಿಗೆ ಇನ್ನೊಂದೆರಡು ದೀಪದ ಟೈಪ್ನಲ್ಲಿ ನಾನು ಒಂದು ಆಕಾರ ಕೊಡ್ತಾಯಿದ್ದೀನಿ. ಇದು ಕೂಡ ಅಷ್ಟೇ ತುಂಬ ಸುಲಭವಾಗಿ ಮಾಡ್ಕೋಬೋದು. ನೋಡಿದ್ರಲ್ಲ ಎಷ್ಟು ಈಸಿ ಇದೆ ಅಂತೇಳಿ. ಈ ಟಿಪ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಈ ಟಿಪ್ ಇಷ್ಟ ಆಗಿದೆ ಅಂತೇಳಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡಿ, ಸುಲಭವಾಗಿ ಈಸಿಯಾಗಿ ರೆಡಿ ಆಯಿತು. ಇಷ್ಟೇ ನೋಡಿ, ಸಿಂಪಲ್ಲಾಗಿ ಒಂದು ಬಡ್ಸ್ ಇದ್ದರೆ ಸಾಕು. ಸಿಂಪಲ್ಲಾಗಿ ಒಂದು ಈಸಿಯಾದಂಥ ರಂಗೋಲಿನ ಟ್ರೈ ಮಾಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಒಂದು ಬಡ್ಸ್ನ ತೊಗೊಂಡಿದ್ದೀನಿ. ಆ ಬಡ್ಡಿಗೆ ನಾವೇನು ಮಾಡಬೇಕಪ್ಪ ಅಂತಂದರೆ, ಈ ವಯಸ್ಸಾದವ್ರು ಏನಾದರೂ ಇದ್ದರೆ ಸ್ವಲ್ಪ ಕಣ್ಣಿನ ಪ್ರಾಬ್ಲಮ್ ಇರುತ್ತೆ. ಸೊ ಆಗಿದ್ದವರೆಲ್ಲ ಏನಿದೆ ಈ ಥರ ಪ್ಯಾಚಸ್ನೆಲ್ಲ ತೆಗಿಯೋಕ್ಕಾಗೋದಿಲ್ಲ. ಅಂಥ ಸಮಯದಲ್ಲಿ ನೀವೇನು ಮಾಡಬೇಕಪ್ಪ ಅಂತಂದರೆ, ಇಯರ್ ಬಡ್ನ ತೊಗೊಂಡ್ಬಿಟ್ಟು ಒಂದು ಆಫ್ ಕಟ್ ಮಾಡ್ಕೋಬೇಕು. ಕತ್ರಿನ ಅರ್ಧ ಕಟ್ ಮಾಡ್ಕೋಬೇಕು. ಮೇಲಿನ ಒಂದು ಅರ್ಧ ಭಾಗನ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಇಷ್ಟು ಕಟ್ ಮಾಡ್ಕೊಂಡ್ಬಿಟ್ಟು ಏನು ಮಾಡಬೇಕಪ್ಪ ಅಂತಂದರೆ, ಒಂದು ಪ್ಯಾಚ್ ಏನಿದೆ ಅಲ್ವಾ, ಎಲ್ಲಿ ಎಂಡ್ ಆಗುತ್ತೆ ಆ ಎಂಡಿಗೆ ಇದನ್ನು ಒಂದು ಸುತ್ತು ಸುತ್ತಬೇಕಾಗುತ್ತೆ. ಇಷ್ಟೇ ಸುತ್ತಕೊಂಡ್ರೆ ಸಾಕು, ಈಸಿಯಾಗಿ ಮುಗಿದೋಯ್ತು ನೋಡಿ. ಇಷ್ಟು ಸುತ್ತು ಸುತ್ಕೊಂಡ್ಬಿಟ್ರೆ ಏನಾಗುತ್ತೆ ಅಂತಂದರೆ, ನಮಗೆ ಯಾವಾಗೂ ಎಂಡ್ ಯಾವಾಗಾದರೂ ಒನ್ ಟೈಮ್ ತೆಗಿಬೇಕು ಅಂದರೂ ಕೂಡ ಈಸಿಯಾಗಿ ನಿಮಗೆ ಸಿಗುತ್ತೆ. ಹಾಗೆ ನೆಕ್ಸ್ಟ್ ಟಿಪ್ ಬಂದುಬಿಡಿ. ಮೂರನೇ ಟಿಪ್ ಏನಪ್ಪ ಅಂತಂದರೆ, ಈ ಹೊಸ ಹೊಸ ಕತ್ರಿಗಳೇನಿದ್ದಾವೆ ಅಂತಂದರೆ ಶಾರ್ಪ್ ಭಾಳ ಇರುತ್ತೆ. ಆದರೆ ಹಳೆ ಕತ್ರಿಗಳೇನಾದರೂ ಯೂಸ್ ಮಾಡ್ತಾಯಿದ್ರೆ ಏನಾಗುತ್ತೆ ಅಂದರೆ ಸ್ವಲ್ಪ ಜಂಗ್ ಟೈಪ್ ಆಗಿರುತ್ತೆ. ಸೊ ಜಂಗ್ ಟೈಪ್ ಆದಾಗ ಏನಾಗುತ್ತೆ, ಸ್ವಲ್ಪ ಮೊಮೆಂಟ್ಸು ಸ್ಪೀಡ್ ಆಗೋದಿಲ್ಲ. ಸೊ ಹಾಗಿದ್ದಾಗ ಈ ಈರುಳ್ಳಿಗಳ ಸೊಟ್ಟಿ ಏನಿದೆ ಅದೇನಿದ್ರೆ ಅದನ್ನು ತೊಗೊಂಡ್ಬಿಟ್ಟು ನೀವು ಒಂದು ಸತಿ ತಿಕ್ಕು ಬಿಡೋದ್ರಿಂದ ಸ್ಮೂತ್ನೆಸ್ ಬರುತ್ತೆ, ಹಾಗೆ ಜಲ್ದಿ ಜಂಗ್ ಹಿಡಿಯೋದಿಲ್ಲ. ಈ ಒಂದು ಟಿಪ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ.
ಹಾಗೆ ನಮ್ಮ ನಾಲ್ಕನೇ ಟಿಪ್, ಈಸಿ ಮತ್ತು ಸುಲಭವಾಗಿ ಮನೆಯಲ್ಲೇ ಯಾವ ರೀತಿ ಮ್ಯಾಟ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಹಳೆಯ ಸೀರೆ ಇದ್ದರೆ ಸಾಕು, ಹಾಗೆ ಒಂದು ಕಡಾಯಿ ಇದ್ದರೆ ಸಾಕು. ನೋಡಿ, ಒಂದು ಬಾಣಲಿನ ತೊಗೊತಾ ಇದ್ದೀನಿ. ಇದರ ಸಹಾಯದಿಂದ ನೀವು ಈಸಿಯಾಗಿ ಸ್ಯಾರಿಯಿಂದ ಮ್ಯಾಟ್ನ ರೆಡಿ ಮಾಡ್ಕೋಬೋದು. ಹಾಗಿದ್ರೆ ಬನ್ನಿ, ಇದನ್ನು ಯಾವ ರೀತಿ ಮಾಡೋದಂತ ನಿಮಗೆ ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ನಾನಿಲ್ಲಿ ಒಂದು ಬಾಣಲಿನ ತೊಗೊಂಡಿದ್ದೀನಿ. ಈ ಬಾಣಲಿಗೇನಿದೆ ಒಂದು ಡಬ್ಬನ, ಒಂದು ಒಜ್ಜೆ ಇರುವಂಥ ಡಬ್ಬೆ ಏನಿದೆ ಅದನ್ನು ತೊಗೊಂಡ್ಬಿಟ್ಟು ಇಟ್ಕೋಬೇಕಾಗತ್ತೆ. ಸ್ಯಾರಿ ನೋಡ್ತಾ ಇದ್ದೀರಲ್ಲ, ಎಂಡಿಂಗಿಗೆ ಇದನ್ನು ಕಟ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋದಲ್ಲಿ ತೋರ್ಸೋಕ್ಕೋಸ್ಕರ ಮಾಡ್ತಾ ಇರೋದು. ಇಲ್ಲ ಅನ್ನೋ ಹಾಗಿದ್ರೆ ನೀವು ನಿಮ್ಮ ಮನೆಯಲ್ಲಿರುವಂಥ ವಿಂಡೋಸ್ಗಳಿಗೆ ಏನಿದೆ ಅಲ್ವಾ, ವಿಂಡೋಸ್ಗೆ ಕೂಡ ನೀವು ಈಸಿಯಾಗಿ ಕಟ್ಕೋಬೋದು. ಈಗ ನೋಡಿ, ನಾನು ಡಬ್ಬಿನ ಇಡ್ತಾ ಇದ್ದೀನಿ. ಮತ್ತೆ ಇಟ್ಬಿಟ್ಟು ಈಗ ಒಜ್ಜೆ ಇರುತ್ತಲ್ವ, ಒಜ್ಜೆ ಇದ್ದರೆ ನಮ್ಮ ಬಾಣಲಿ ಏನಿದೆ ಎಲ್ಲೂ ಅಳ್ಳಾಡೋದಿಲ್ಲ. ಸೊ ಫಸ್ಟು ಈ ಒಂದು ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡೋದ್ರಿಂದ ಮ್ಯಾಟು ತುಂಬ ಸುಲಭವಾಗುತ್ತೆ. ನೋಡಿ, ನಾನು ನಿಮಗೆ ಹೇ ಯಾವ ರೀತಿ ತೋರಿಸ್ತಾ ಇದ್ದೀನಿ ಅದೇ ರೀತಿ ಮಾಡ್ಕೋಬೇಕು. ಫಸ್ಟು ನಿಮ್ಮ ಕೈನ ಒಳಗಡೆ ಹಾಕಿಬಿಟ್ಟು ತಿರುಗಿಸ್ಬಿಟ್ಟು ಮತ್ತೆ ಸ್ಯಾರಿ ಏನಿದೆ ಅದನ್ನು ತೊಗೋಬೇಕಾಗುತ್ತೆ. ನೋಡಿ ಇಲ್ಲಿ ಈ ರೀತಿ. ಸೊ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಈಸಿಯಾಗಿ ಟೈಟ್ ಆಗುತ್ತೆ, ನಾಟ್ ಏನಿದೆ ಟೈಟ್ ಆಗುತ್ತೆ. ಸ್ಮ್ಯಾ ಸ್ಯಾರಿ ಮ್ಯಾಟ್ ಏನಿದೆ ತುಂಬ ಅಂದರೆ ತುಂಬ ಪರ್ಟಿಕ್ಯುಲರಾಗಿ ಇಷ್ಟೇ ಅಂತೇಳಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ. ಈ ರೀತಿ ಮಾಡ್ಕೋಬೇಕು. ನೆಕ್ಸ್ಟು ನೋಡಿ, ಇದೇ ರೀತಿ ನಾನು ಎಲ್ಲವನ್ನು ಹಾಕ್ಕೊತ ಹೋಗ್ತೀನಿ. ಒಂದ್ರ ಜೊತೆಗೆ ಒಂದು, ಒಂದ್ರ ಜೊತೆಗೆ ಒಂದು ಪದ್ರ ಒಳಗಡೆ ಒಳಗಡೆಯಿಂದನೇ ತಿರ್ಸ್ಕೊತ ಹಾಕಬೇಕು. ಹೆಣಿಕೆ ಹಾಕೋರಿಗೆಲ್ಲ ತುಂಬ ಈಸಿ, ಹೆಣಿಕೆ ಬೇಕಾಗೋದಿಲ್ಲ, ಯಾವುದೇ ರೀತಿಯಾದಂಥ ಮಷೀನ್ ಬೇಕಾಗೋದಿಲ್ಲ, ಹೊಲಿಯೋದಕ್ಕೆ ದಾರ ಏನೂ ಬೇಕಾಗೋದಿಲ್ಲ. ನೋಡಿ, ಜಸ್ಟ್ ಇಷ್ಟೇ ಸಿಂಪಲಾಗಿ ಹಾಕಿದ್ರೂ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ರೀತಿ ನಮಗೆ ಬಂದರೆ ಸಾಕು, ನಮ್ಮ ಮ್ಯಾಟ್ ಏನಿದೆ ಈಸಿಯಾಗಿ ರೆಡಿ ಆಗುತ್ತೆ. ಒಂದೇ ಸ್ಯಾರಿಯಿಂದ ಮಾಡೋ ಹಾಗಿದ್ದರೆ ನೀವು ಇದನ್ನು ನಿಮ್ಮ ಹಾಲಿನಲ್ಲಿ ಯಾವುದರ ಟೇಬಲ್ ಮೇಲ್ಗಡೆ ಎಲ್ಲ ಫ್ಲವರ್ಸ್ ಎಲ್ಲ ಇಡ್ತಿರ್ತೀವಲ್ವ, ಸೊ ಅದಕ್ಕೆ ಇದು ಈಸಿ ಆಗುತ್ತೆ. ಒಂದು ಎರಡರಿಂದ ಮೂರು ಸೀರೆ ತೊಗೊಂಡ್ರೆ ಏನಾಗುತ್ತೆ, ನೀವು ಬಾತ್ರೂಮ್ ಹತ್ರ ಆಗಿರ್ಬೋದು ಅಥವಾ ನೀವು ಮನೆಯಲ್ಲಿ ಹಾಲಿನಲ್ಲೆಲ್ಲ ನಾವು ಹಾಕ್ತೀವಲ್ವ ಮ್ಯಾಟು, ಅದೇ ರೀತಿಯೇ ಮ್ಯಾಟ್ನ ಈಸಿಯಾಗಿ ಮಾಡ್ಕೋಬೋದು. ಒಂದು ಮೂರು ಸೀರೆ ಇದ್ದರೆ. ಒಂದೇ ಸೀರೆ ಇದ್ದರೆ ಏನಾಗುತ್ತೆ ಅಂತಂದರೆ ಸ್ವಲ್ಪ ಕಮ್ಮಿ ಬರುತ್ತೆ. ಸಣ್ಣ ಮಕ್ಕಳಿಗೆಲ್ಲ ಇದು ಒಂಥರ ಚೆನ್ನಾಗಿ ಅನಿಸುತ್ತೆ ನೋಡಿ. ನಾವು ಮಕ್ಕಳಿರೋಂಥ ಮನೆಯಲ್ಲಿ ಎಷ್ಟು ಮ್ಯಾಟ್ ಇದ್ರೂ ಕಮ್ಮಿನೇ. ಸೊ ಹಾಗಾಗಿ ನಾನು ಈ ಥರದ್ದೊಂದು ಐದರಿಂದ ಆರು ಮ್ಯಾಟ್ಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಸಣ್ಣ ಸಣ್ಣ ಮ್ಯಾಟ್ಗಳು. ಈ ರೀತಿ ನೀವು ಸ್ಯಾರಿ ಏನಾದರೂ ಕಾಟನ್ ಇದ್ದರೆ ಇನ್ನೂ ಒಳ್ಳೆಯದು, ಇಲ್ಲ ಅಂದರೂ ಕೂಡ ಈ ರೀತಿ ನೀವು ನಾರ್ಮಲಾಗಿ ಹಳೆ ಸೀರೆನ ತೊಗೊಂಡ್ಬಿಟ್ಟು ಯೂಸ್ ಮಾಡ್ಕೋಬೋದು. ನೋಡಿ, ಇಲ್ಲಿ ಈಗ ನಾನು ಕರೆಕ್ಟಾಗಿ ಏನಿದೆ ನಾಟ್ಸ್ನ ಹಾಕ್ಕೊತ ಬಂದಿದ್ದೀನಿ. ಈಗ ನೆಕ್ಸ್ಟ್ ಬಂದುಬಿಟ್ಟು ಏನು ಮಾಡಬೇಕಪ್ಪ ಅಂತಂದರೆ ಇದನ್ನು ತಿರುಗಿಸ್ಬೇಕಾಗತ್ತೆ. ಸೊ ಇದನ್ನು ತಿರುಗಿಸ್ಬೇಕಾದ್ರೆ ಇದನ್ನು ನೋಡಿರಿ, ನಾನು ಲಾಸ್ಟಿಗೆ ಉಳಿಸಿದ್ನಲ್ವ, ಅಲ್ಲೊಂದು ಗಂಟನ್ನ ಹಾಕ್ಕೋಬೇಕು. ನೋಡಿ, ಈ ರೀತಿ ಗಂಟನ್ನ ಹಾಕಿದ ತಕ್ಷಣವೇ ನೋಡಿ ಎಷ್ಟು ಕರೆಕ್ಟಾಗಿ ಬಂದಿದೆ ನೋಡಿ, ಕಾಣ್ತಾ ಇದೆಯಲ್ವಾ. ಈ ರೀತಿ ಮ್ಯಾಟ್ನ ನೀವು ತುಂಬ ಸುಲಭವಾಗಿ ಈಸಿಯಾಗಿ ಮಾಡ್ಕೋಬೋದು. ಎಷ್ಟು ಈಸಿ ಅಂತಂದರೆ ಇದಕ್ಕೆ ನಿಮ್ಗೆ ಏನೇನು ಬೇಕಾಗೋದಿಲ್ಲ ನೋಡಿ. ಜಸ್ಟ್ ಮನೆಯಲ್ಲೇ ಇರುವಂತಹ ಒಂದು ಹಳೆಯ ಸೀರೆಯಿಂದನೇ ಮ್ಯಾಟ್ ರೆಡಿ ಆಗುತ್ತೆ. ಇದಕ್ಕೆ ನೀವು ಹೆಣಿಕೆ ಹಾಕೋದು ಬೇಕಾಗೋದಿಲ್ಲ, ಒಂದು ಸೂಜಿ ದಾರದ ಅವಶ್ಯಕತೆ ಇಲ್ಲ, ಏನೂ ಇಲ್ಲ. ಸ್ಯಾರಿಯಿಂದನೇ ನೀವು ಈಸಿಯಾಗಿ ಮಾಡ್ಕೋಬೋದು ನೋಡಿ. ಜಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ, ಲಾಸ್ಟಿಗೆ ಏನು ಉಳಿದಿದೆ ಅಲ್ವಾ, ಅದನ್ನು ನಾವು ಈ ರೀತಿ ಒಳಗಡೆ ಏನು ನಾವು ತೊಗೊಂಡಿದ್ವಲ್ಲ ಫಸ್ಟಿಗೆ, ಅಲ್ಲಿಂದ ನಾವು ಇದನ್ನು ಅಟ್ಯಾಚ್ ಮಾಡಿದರೆ ಮುಗಿದು ಹೋಯಿತು. ಸೊ ಈ ರೀತಿ ಸಿಂಪಲ್ಲಾಗಿ ನೀವು ಒಂದು ಸತಿ ಟ್ರೈ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮಗಿದು ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.